ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮ ಫಲೇಶು ಜುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಓಂ ಶ್ರೀ ದುರ್ಗಾ ಪರಮೇಶ್ವರಿ ದೇವ್ಯೈ ನಮಃ. ಅವಿಘ್ನಮಸ್ತು. ವೃಷಭ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಪರಮ ಪವಿತ್ರವಾದಂತಹ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರನ ಸ್ವಾಮಿಯ ಸನ್ನಿಧಾನಕ್ಕೆ ಬಹಳ ಸನಿಹದಲ್ಲಿರ್ತಕ್ಕಂತಹ ಶ್ರೀ ಪರ ದುರ್ಗಾ ಪರಮೇಶ್ವರಿ ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ನದಿ ತೀರದಲ್ಲಿ ಕುಳಿತುಕೊಂಡು ನಿಮ್ಮೆಲ್ಲರಿಗೋಸ್ಕರ ಒಂದು ವಿಶೇಷವಾದ ಶುಭವಾರ್ತೆಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಏಪ್ರಿಲ್ ಎಂಟನೇ ತಾರೀಕು ಸೋಮವಾರ ಅಮಾವಾಸ್ಯೆಯ ಪರ್ವ ದಿನದಂದು ಮಹಾಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಮಹಾಸೂರ್ಯಗ್ರಹಣ ಶುಭ, ಅದು ಸಂತೋಷದ ವಿಚಾರ ಎಲ್ಲಿ ಅಂತ ನೀವು ಕೇಳಬಹುದು, ಬರ್ತೇನೆ ಆ ವಿಚಾರದ ತನಕ. ಮೊದಲನೇದಾಗಿ ಮಹಾಸೂರ್ಯಗ್ರಹಣ ಅಂದ ತಕ್ಷಣ ಇದರ ಆಚರಣೆ ಇದೆಯೇ ಅಂದ್ರೆ ಖಂಡಿತವಾಗಿ ಭಾರತದಲ್ಲಿ ಇದರ ಆಚರಣೆ ಇಲ್ಲ. ಇದರ ಆಚರಣೆ ಯಾವ ದೇಶಗಳಲ್ಲಿದೆ, ಯಾವಾಗ ಆ ಗ್ರಹಣ ಆರಂಭವಾಗುತ್ತೆ, ಅಂತ್ಯವಾಗುತ್ತೆ ಇತ್ಯಾದಿ ಎಲ್ಲ ವಿಚಾರಗಳನ್ನು ಸಪರೇಟ್ ವಿಡಿಯೋ ಮಾಡಿದ್ದೇನೆ. ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ, ಖಂಡಿತವಾಗಿ ಅದನ್ನು ನೋಡಿ. ಅದರಲ್ಲಿ ಗ್ರಹಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ನಾನು ಶುಭಾಶುಭ ಫಲಗಳನ್ನು ಹೇಳ್ತೇನೆ. ಯಾಕೆಂದ್ರೆ ಆಚರಣೆ ಇಲ್ಲ ಅಂದ ತಕ್ಷಣ ಫಲ ಇಲ್ಲ ಅಂತ ಅಲ್ಲ. ವೃಷಭ ರಾಶಿಯವರಿಗೆ ಯಾಕಿದು ಶುಭ ಫಲ ಅಂತ ಹೇಳಿದೆ ಅಂತಂದ್ರೆ, ಈ ಗ್ರಹಣ ನಿಮ್ಮ ರಾಶಿಯಿಂದ ಹನ್ನೊಂದನೇ ರಾಶಿಯಾದ ಮೀನರಾಶಿಯಲ್ಲಿ ಗ್ರಹಣ ಸಂಭವಿಸ್ತಾ ಇದೆ. ಆದ್ದರಿಂದ ವೃಷಭ ರಾಶಿಯವರಿಗೆ ಏಪ್ರಿಲ್ ಎಂಟನೇ ತಾರೀಕು ಸೋಮವಾರ ಅಮಾವಾಸ್ಯೆಯ ಈ ವರ್ಷದ ಎರಡನೇ ಗ್ರಹಣ ಹಾಗೂ ಮೊದಲನೇ ಸೂರ್ಯಗ್ರಹಣ ನಿಮಗೆ ಶುಭ ಫಲಗಳನ್ನ ಕೊಡಲಿದೆ. ಏನೇನು ಒಳ್ಳೇದಾಗುತ್ತೆ ಗುರುಗಳೇ, ಯಾವ ವಿಚಾರಗಳಲ್ಲಿ ಒಳ್ಳೇದಾಗುತ್ತೆ ಗುರುಗಳೇ ಅಂತ ಕೇಳಲಿಕ್ಕೆ ಹೋದ್ರೆ, ಮೊಟ್ಟ ಮೊದಲನೇದಾಗಿ ಚತುರ್ಥಾಧಿಪತಿ ಯಾರು? ಸೂರ್ಯ. ಆದ್ರಿಂದ ತಾಯಿಯ ವಿಚಾರದಲ್ಲಿ ಶುಭ ಫಲಗಳಾಗಬೇಕು. ತಾಯಿಗೇನೋ ಅನಾರೋಗ್ಯ ಇತ್ತ, ತಾಯಿಗೆ ಆರೋಗ್ಯ ಸಿಗುವಂತಾಗಬೇಕು. ನಿಮಗೆ ಹಾಗೂ ನಿಮ್ಮ ತಾಯಿಯ ನಡುವೆ ಜಗಳ ಮನಸ್ತಾಪ ಭಿನ್ನಾಭಿಪ್ರಾಯಗಳಿದ್ಯಾ, ಅದು ಪರಿಹಾರವಾಗಬೇಕು. ವಿವಾಹಿತ ಸ್ತ್ರೀಯರಿಗೆ ತವರು ಮನೆಯ ವಿಚಾರದಲ್ಲಿ ತವರು ಮನೆಯ ಸಂಬಂಧಗಳೊಂದಿಗೆ ನಾರು ಸಮಸ್ಯೆ ಪರಿ ಇದ್ರೆ ಅದು ಪರಿಹಾರವಾಗಬೇಕು, ಆ ಸಂಬಂಧಗಳು ಗಟ್ಟಿಯಾಗಬೇಕು, ಆಯ್ತಲ್ವಾ? ಸೊ ಆದ್ರಿಂದ ಈ ಸೂರ್ಯಗ್ರಹಣ ಇದನ್ನೆಲ್ಲ ಕೊಡಲಿದೆ. ಮೊಟ್ಟ ಮೊದಲನೇ ಶುಭ ವಿಚಾರ.
ವೃಷಭ ರಾಶಿಯವರಿಗೆ. ಇದೆಲ್ಲ ಹಾಗೆ ಸಿಕ್ಬಿಡುತ್ತಾ? ಇಲ್ಲ, ದೇವತಾರಾಧನೆ ಮಾಡಿಕೊಂಡು ಪಡ್ಕೋಬೇಕು, ವಿಶೇಷವಾಗಿ ಪಡ್ಕೋ. ಯಾಕೆಂದ್ರೆ ನಿಮ್ಮ ವೈಯಕ್ತಿಕ ಜಾತಕಗಳು, ಇತರೆ ಗೋಚಾರ ಗ್ರಹಗಳ ಫಲ ಇದಕ್ಕೆ ಅಡ್ಡಿ ಉಂಟು ಮಾಡಬಹುದು. ಅದಕ್ಕೆ ಏನ್ ಮಾಡ್ಬೇಕು? ಆ ಗ್ರಹಣದ ದಿವಸ ಈ ವಿಡಿಯೋ ಎಂಡಲ್ಲಿ ಹೇಳ್ತೇನೆ, ಸಿಂಪಲ್ ಪರಿಹಾರಗಳೇನೇ ನೀವೇ ಮನೇಲಿ ಮಾಡ್ಕೋಬಹುದು ಅಂತ. ಆ ದಾನಾದಿ ಕರ್ಮಗಳು, ಸ್ತೋತ್ರ ಪಾರಾಯಣಗಳು, ಜಪತಪಾದಿಗಳನ್ನು ಮಾಡಿಕೊಳ್ಳಬಹುದು. ಅದರ ಜೊತೆಗೆ ಬಹಳ ವಿಶೇಷವಾಗಿ ನಾವು ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನೇ ಮಾಡ್ತಾ ಇದ್ದೇವೆ. ಆ ಮಹಾಸೂರ್ಯಗ್ರಹಣ ಶಾಂತಿ ಹೋಮದಲ್ಲಿ ನೀವು ಸಂಕಲ್ಪ ಸೇವೆಗೆ ಕೊಟ್ಕೋಬಹುದು ಪ್ರತಿಯೊಬ್ಬರೂ ಸಹ, ಆಯ್ತಲ್ವಾ? ಆ ಈ ವಿಡಿಯೋ ಎಂಡಲ್ಲಿ ನಾನು ನಿಮಗೆ ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತೇನೆ. ಈ ಒಂದು ಮಹಾಸೂರ್ಯಗ್ರಹಣ ಮತ್ಯಾವ ವಿಚಾರಗಳಲ್ಲಿ ಶುಭ ಫಲಗಳನ್ನು ಕೊಡಬಹುದು ಅಂತ ಕೇಳಿದ್ರೆ, ಲಾಭದಲ್ಲಿ ಸೂರ್ಯಗ್ರಹಣವಾದ್ರಿಂದಾಗಿ ವ್ಯಾಪಾರ ಮಾಡ್ತಾ ಇರತಕ್ಕಂತಹ ಬಿಸ್ನೆಸ್ ಮೆನ್, ವೃಷಭ ರಾಶಿಯ ವ್ಯಾಪಾರಿಗಳಿಗೆ ಈ ಒಂದು ಮಹಾಸೂರ್ಯಗ್ರಹಣ ಶುಭ ಫಲವನ್ನ, ಲಾಭವನ್ನ ತಂದುಕೊಡ್ಬೇಕು. ಅದರಲ್ಲಿಯೂ ಸಹ ವಿಶೇಷವಾಗಿ ನೀವು ವೃಷಭ ರಾಶಿಯವರಾಗಿದ್ದು ಗೌರ್ಮೆಂಟ್ ಪ್ರಾಜೆಕ್ಟ್ಗಳನ್ನ, ಕಾಂಟ್ರಾಕ್ಟ್ ನಂತ ಗೌರ್ಮೆಂಟ್ ಕಾಂಟ್ರಾಕ್ಟ್ಗಳನ್ನು ಮಾಡಿ ಅಲ್ಲಿಂದ ಏನೋ ದುಡ್ಡು ಬಿಡುಗಡೆ ಆಗಬೇಕು, ಗೌರ್ಮೆಂಟ್ ರಿಲೇಟೆಡ್ ಜಾಬ್ಗಳೇನೋ ಮಾಡಬೇಕು, ಎಲೆಕ್ಷನ್ ಹತ್ರ ಬಂತು ಎಕ್ಸ್ಟ್ರಾ ಡ್ಯೂಟಿಗಳು ಹಾಕಿದ್ದಾರೆ, ಅಥವಾ ಅದಕ್ಕೆ ಸಂಬಂಧಪಟ್ಟಂಥದ್ದು ಯಾವ್ದಾದ್ರು ಬಿಸ್ನೆಸ್ ಪ್ರಾ ನಿಮಗೆ ಪ್ರಪೋಸಲ್ ಗೌರ್ಮೆಂಟ್ ರಿಲೇಟೆಡ್ ಬಂತು ಅಂದ್ರೆ ಖಂಡಿತವಾಗಿ ಲಾಭವಾಗಲಿದೆ. ಸೊ ಆದ್ರಿಂದ ನೀವು ಯಾವುದೇ ಬಿಸ್ನೆಸ್ ಅಲ್ಲಿ ಇರಬಹುದು, ನೀವು ವೃಷಭ ರಾಶಿಯವರಾದ್ರೆ ಏಪ್ರಿಲ್ ಎಂಟನೇ ತಾರೀಕಿನ ಮಹಾಸೂರ್ಯಗ್ರಹಣ ನಿಮಗೆ ಶುಭ ಫಲವನ್ನ, ಲಾಭವನ್ನ ತಂದು ಕೊಡಬೇಕು. ಲಾಭದಲ್ಲಿ ಗ್ರಹಣ, ಅದರಲ್ಲಿಯೂ ನಿಮ್ಮ ಮಾತು ತುಂಬಾ ಚೆನ್ನಾಗಿ, ನಿಮ್ಮ ಮಾತಿಗೆ ಆಕರ್ಷಣೆಗೊಂಡು ಎಲ್ಲ ನಿಮ್ಮ ಕಡೆಗೆ ವ್ಯಾಪಾರಿ ತಿರುಗ್ತದೆ, ಅದು ನಿಮಗೆ ವ್ಯಾಪಾರ ಸಿಗ್ತದೆ, ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗಲಿದೆ, ಒಳ್ಳೆಯ ಲಾಭವಾಗಲಿದೆ. ಆದ್ರೆ ಸುಲಭವಾಗಿ ಆಗೋದಿಲ್ಲ, ರವಿಯ ಆರಾಧನೆಯಿಂದನೇ ಸಾಧ್ಯ ಅದು. ರವಿ ಗ್ರಹದ ಆರಾಧನೆ, ಗ್ರಹಣ ಶಾಂತಿ, ಗ್ರಹಣದಲ್ಲಿ ರವಿಯ ಆರಾಧನೆ, ಇದು ಬಹಳ ಮುಖ್ಯ. ಅದನ್ನೆಲ್ಲ ಸಹ ನಾವು ಎಂಟನೇ ತಾರೀಕು ನಿಮಗೋಸ್ಕರ ವೃಷಭ ರಾಶಿಯವರಿಗೋಸ್ಕರ ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದ ತೇಜೋಮಣಿ ಎನ್ನುವಂತಹ ಒಂದು ವಿಶೇಷವಾದ ಮಣಿಯನ್ನ ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡಿ ಎನರ್ಜೈಸ್ ಮಾಡಿ ಕೊಡ್ತೇವೆ. ಇಪ್ಪತ್ತೆಂಟು ದಿವಸ ಅಥವಾ ಒಂದು ತಿಂಗಳು ಕನಿಷ್ಠ ಪಕ್ಷ ನಾನು ಹೇಳ್ತಿರೋದು, ಇದನ್ನ ಧಾರಣೆ ಮಾಡ್ಕೊಳ್ಳಿ ವೃಷಭ ರಾಶಿ ಪ್ರತಿಯೊಬ್ಬರು. ಆ ಸೂರ್ಯಗ್ರಹಣದ ಶುಭ ಫಲಗಳೆಲ್ಲ ನಿಮಗೆ ಬೇಗ ಬೇಗ ಸಿಗುವಂತಾಗಲಿ ಅನ್ನುವಂಥದ್ದು ನನ್ನ ಉದ್ದೇಶ. ನೆಕ್ಸ್ಟ್ ಮೂರನೇದಾಗಿ, ಸೂರ್ಯಗ್ರಹಣ ನಿಮಗೆ ಲಾಭದಲ್ಲಾಗಿ ಪಂಚಮದಲ್ಲಿ ಗ್ರಸ್ತ ಸೂರ್ಯನ ಪೂರ್ಣ ದೃಷ್ಟಿ ನಿಮ್ಮ ಪಂಚಮಕ್ಕಿರ್ತದೆ. ಆದ್ರಿಂದ ಸಂತಾನ ಇಲ್ಲದಂತಹ ವೃಷಭ ರಾಶಿಯವರಿಗೆ ಸಂತಾನದ ವಿಚಾರದಲ್ಲಿ ಅನುಕೂಲಗಳಾಗಲಿದೆ. ಆಲ್ರೆಡಿ ಈಗಾಗಲೇ ಸಂತಾನ ಇರತಕ್ಕಂತಹ ವೃಷಭ ರಾಶಿಯವರಿಗೆ ಮಕ್ಕಳ ವಿಚಾರದಲ್ಲಿ ಸಂತೋಷ, ನೆಮ್ಮದಿ, ಸಂತಸ ತರಲಿದೆ. ಅಬ್ಬಾ, ನಮ್ಮ ಹುಡುಗ ಎಕ್ಸಾಮ್ ಏನೋ ಹಾಳು ಮಾಡ್ಬಿಡ್ತಾನೆ ಅನ್ಕೊಂಡಿದ್ದೆ, ಅಂತೂ ಪಾ ತುಂಬಾ ಚೆನ್ನಾಗಿ ಬರ್ದಿದ್ದಾನೆ ಅಂತ ಅನ್ಸುತ್ತೆ. ನನ್ನ ಮಗಳ ಎಕ್ಸಾಮ್ ಏನಾಗುತ್ತೋ ಅನ್ಕೊಂಡಿದ್ದೆ, ಸರಿ ಹೋಗುತ್ತೆ. ಅಥವಾ ಆ ನಮ್ಮ ಮಕ್ಕಳ ಬಗ್ಗೆ ನಿಮಗೆ ಯಾವುದೇ ಟೆನ್ಷನ್ ಇರಲಿ, ಆ ಚಿಂತೆ ತಾಪತ್ರಯಗಳು ಕಡಿಮೆ ಆಗಲಿದೆ. ಮಕ್ಕಳ ವಿಚಾರದಲ್ಲಿ ಸಂತೋಷ ನೆಮ್ಮದಿಗಳು ನಿಮಗೆ ಸಿಗಲಿದೆ, ಆಯ್ತಲ್ವಾ? ಅಥವಾ ಮಕ್ಕಳೇ ಇಲ್ಲದವರು ಮಕ್ಕಳಿಗೋಸ್ಕರ ಪ್ರಯತ್ನ ಮಾಡಿದ್ರೆ ಗ್ರಹಣ ಮುಗಿದ ನಂತರ ನಿಮಗೆ ಶುಭ ಮುಹೂರ್ತಗಳನ್ನ ನೋಡಿಕೊಂಡು ಪ್ರಯತ್ನ ಮಾಡಿದಾಗ ಗ್ರಹಣದ ಶುಭ ಫಲ ನಿಮಗೊಂದು ತಿಂಗಳ ಒಂದೂವರೆ ತಿಂಗಳು ಇರುತ್ತೆ, ಅಷ್ಟೊಳಗಡೆ ಪಡ್ಕೋಬೇಕಾಗ ಇದನ್ನ. ಸೊ ಆದ್ರಿಂದ ಖಂಡಿತವಾಗಿ ನಿಮಗೆ ಪ್ರಯತ್ನ ಮಾಡಬಹುದು ನೀವು ಅಂತ. ನೆಕ್ಸ್ಟ್ ಇನ್ನೇನೇನು ಒಳ್ಳೇದಾಗಲಿದೆ ಅಂತ ಕೇಳಿದ್ರೆ, ಕೈ ಹಾಕದಂಥ ಕೆಲಸಗಳು. ವೃಷಭ ರಾಶಿಯವರು ಬಹಳ ಈಗ ಬಹಳ ತಿಂಗಳುಗಳಿಂದ ಕೈ ಹಾಕಿದ ಕೆಲಸ ಎಲ್ಲ ಫ್ಲಾಪ್. ಗುರುಗಳೇ, ನಾನು ಯಾವ ಕೆಲಸ ಕೈ ಹಾಕ್ಲಿ ಅದು ನಿಂತೋಗುತ್ತೆ, ಯಾವ ಚಿಂತೆ ಇದು ಮುಂದುವರಿಲಿ, ಯಾವ್ದೋ ಒಂದು ಸೈಟ್ ತಗೊಳ್ಳೋಣ ಅಂತ ಮುಂದುವರಿತೀನಿ ನಿಂತೋಗುತ್ತೆ, ಸೈಟ್ ಇದೆ ಮನೆ ಕಟ್ಟೋಣ ಅಂತ ಮುಂದೋಗ್ತೀನಿ ನಿಂತೋಗುತ್ತೆ, ಯಾವ್ದೋ ಹೊಸ ಬಿಸ್ನೆಸ್ ಶುರು ಮಾಡೋಣ ಅಂತ ಹೋಗ್ತೀನಿ ನಿಂತೋಗುತ್ತೆ, ಯಾವ್ದೋ ಒಂದು ವ್ಯವಹಾರ ಕೈ ಹಾಕ್ತೀನಿ ನಿಂತೋಗುತ್ತೆ, ಕೈ ಹಾಕಿದ್ದೆಲ್ಲ ನಿಂತೋಗ್ಬಿಡ್ತಾ ಇದೆಯಲ್ಲ ಗುರುಗಳೇ, ಏನ್ ಮಾಡೋದು ಅಂತ ಚಿಂತೆ ಇದ್ರೆ ಈ ಒಂದು ಸೂರ್ಯಗ್ರಹಣದ ಶುಭ ಫಲಗಳನ್ನ ಪಡ್ಕೊಂಡ್ರೆ ಕೈ ಹಾಕದ ಕೆಲಸ ಎಲ್ಲ ವೃಷಭ ರಾಶಿಯವರು ಕೈ ಹಾಕದ ಕೆಲಸಗಳೆಲ್ಲ ಸಕ್ಸಸ್ ಅನ್ನ ಪಡಿಬಹುದು ಆಯ್ತಲ್ವಾ? ಯಾಕೆ ಪಂಚಮಕ್ಕೆ ಸೂರ್ಯನ ಪೂರ್ಣ ದೃಷ್ಟಿ ಇರುತ್ತೆ, ಗ್ರಹಣ ಗ್ರಸ್ತ ಸೂರ್ಯಂದು. ಆದ್ರಿಂದ ಶುಭ ಫಲಗಳಿರೋದ್ರಿಂದ ಇದೆಲ್ಲ ನಿಮಗೆ ಅನುಕೂಲಗಳಾಗಲಿದೆ. ಈ ಸು ಆದ್ರೆ ನೀವು ಅದನ್ನ ಪಡ್ಕೊಳ್ಬೇಕು, ಗೊತ್ತಲ್ವಾ? ಈ ವಿಡಿಯೋ ಎಂಡಲ್ಲಿ ನಾನು ಏನೇನ್ ಸಿಂಪಲ್ ಪರಿಹಾರ ಹೇಳ್ತೇನೆ, ವಿಶೇಷ ಪರಿಹಾರ ಹೇಳ್ತೇನೆ. ವಿಶೇಷ ಪರಿಹಾರದೊಂದು ತೇಜೋಮಣಿ, ಆ ತೇಜೋಮಣಿ ಅನ್ನುವಂತಹ ವಿಶೇಷವಾದ ಮಣಿಯನ್ನ ಪ್ರತಿಯೊಬ್ಬ ವೃಷಭ ರಾಶಿಯವರಿಗೆ ಕೊಡ್ತಾ ಇದ್ದೇವೆ. ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಖಂಡಿತವಾಗಿ ಗೊತ್ತಾಗಲಿದೆ. ಇನ್ನು ಈ ಗ್ರಹಣ ವೃಷಭ ರಾಶಿಯವರಿಗೆ ಹಾಳಾದಂತ ಆರೋಗ್ಯವನ್ನ ಸರಿ ಮಾಡ್ಕೊಳ್ಳೋಕೆ ತುಂಬಾ ಅನುಕೂಲ ಮಾಡಿಕೊಡಲಿದೆ. ಈ ಒಂದು ಸೂರ್ಯಗ್ರಹಣ ನಿಮ್ಮ ಶತ್ರು ಬಾಧೆಗಳನ್ನ ಪರಿಹಾರ ಮಾಡ್ಕೊಳ್ಳೋಕೆ ತುಂಬಾ ಅನುಕೂಲ ಮಾಡಿಕೊಡಲಿದೆ. ಈ ಆರೋಗ್ಯ ವಾಪಸ್ ಸಿಗ್ಬೇಕು ಅಂತ ಹೇಳಿ ಮೃತ್ಯುಂಜಯ ಹೋಮವನ್ನ, ಶತ್ರು ಬಾಧೆಗಳ ಪರಿಹಾರವಾಗಬೇಕು ಅಂತ ಮಹಾಪ್ರತ್ಯಂಗಿರಾ ಹೋಮಗಳನ್ನೆಲ್ಲ ಮಾಡ್ತೇನೆ, ಮಾಡ್ತಾ ಇದ್ದೇವೆ ಎಂಟನೇ ತಾರೀಕಿಗೆ. ಅದರಿಂದ ವಿಶೇಷ ಪರಿಹಾರ ನಿಮಗೆ ಹೇಳಬೇಕು. ಆ ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ, ಬಹಳ ಮುಖ್ಯವಾಗಿ ಎಂಟನೇ ತಾರೀಕು ಗ್ರಹಣವಾಗುತ್ತದೆ ರಾತ್ರಿ. ಆದ್ರಿಂದ ಒಂಬತ್ತನೇ ತಾರೀಕು ಬೆಳಗಿನ ಜಾವದಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನವಾದ ನಂತರ ಗೋಧಿ, ಬಹಳ ಮುಖ್ಯವಾಗಿ ಗೋಧಿ ಒಂದು ಕೆಜಿ ಅಥವಾ ಎರಡು ಕೆಜಿ ಗೋಧಿಯನ್ನ ಸಪರೇಟ್ ಆಗಿ ಒಂದು ಪಾತ್ರೆಯಲ್ಲಿ, ಹಾಗೂ ಇನ್ನೊಂದು ಪಾತ್ರೆಯಲ್ಲಿ ಉದ್ದಿನ ಬೇಳೆಯನ್ನ ಸಪರೇಟ್ ಆಗಿ ಉದ್ದಿನ ಬೇಳೆಯನ್ನ, ಗೋಧಿ ಹಾಗೂ ಉದ್ದಿನ ಬೇಳೆ ಸಪರೇಟ್ ಸಪರೇಟ್ ಆಗಿ ದಾನ ಮಾಡಬೇಕು. ಆ ಮ ಒಂಬತ್ತನೇ ತಾರೀಕು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಹತ್ರದಲ್ಲಿರುವ ಶಿವ ದೇಗುಲ, ಈಶ್ವರನ ದೇವಸ್ಥಾನ ಆದ್ರೆ ಅತ್ಯುತ್ತಮ, ಸಿಗ್ಲಿಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಅಲ್ಲಿ ನೀವು ಉದ್ದಿ ಉದ್ದಿನ ಬೇಳೆಯನ್ನ ಹಾಗೂ ಆ ಗೋಧಿಯನ್ನ ಒಂದು ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣದ ವಸ್ತ್ರದಲ್ಲಿ ಉದ್ದಿನ ಬೇಳೆಯನ್ನ ಹಾಗೂ ಕೆಂಪು ಬಣ್ಣದ ವಸ್ತ್ರದಲ್ಲಿ ಆ ಗೋಧಿಯನ್ನ ದಾನ ಮಾಡಿ. ಇನ್ನು ಗ್ರಹಣದ ದಿವಸ ರಾತ್ರಿ ಗ್ರಹಣ ಇರೋದ್ರಿಂದ ನಿಮ್ಮ ಬೆಳಗ್ಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು, ನಿಮ್ಮ ವ್ಯಾಪಾರ ವ್ಯವಹಾರಗಳೆಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ಸಮಯದಲ್ಲಿ ಆ ಕೈಕಾಲು ತೊಳ್ಕೊಂಬಂದು ಅಥವಾ ಸ್ನಾನ ಮಾಡಿಕೊಂಡು ಒಂದು ಒಂಬತ್ತು ಗಂಟೆ ಒಂಬತ್ತು ಕಾಲರಿಂದ ದೇವ್ರ ಮನೆಯಲ್ಲಿ ಒಂದು ಒನ್ ಅವರೋ ಎರಡು ಅವರೋ ಕೂತ್ಕೊಂಡು ಜಪ ಮಾಡಬಹುದು. ನೀವು ಸೂರ್ಯಗ್ರಹದ ಅಷ್ಟೋತ್ತರ ಪಠಿಸಬಹುದು, ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಿಸಬಹುದು, ವಿಷ್ಣು ಸಹಸ್ರನಾಮವನ್ನ ಪಠಿಸಬಹುದು, ಶಿವಾಷ್ಟೋತ್ರವನ್ನ ಪಠಿಸಬಹುದು, ಅಥವಾ ಪಂಚಾಕ್ಷರಿ ಜಪ ಓಂ ನಮಃ ಶಿವಾಯ ಅನ್ನುವಂಥ ಜಪವನ್ನ ಮಾಡಿಕೊಳ್ಳಬಹುದು. ಅತ್ಯಂತ ಉತ್ತಮ. ಇನ್ನು ರುದ್ರ ಬರತಕ್ಕಂಥವ್ರು ರುದ್ರಾಭಿಷೇಕವನ್ನ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು ಸಹ ಅತ್ಯುತ್ತಮವಾದ ಫಲಗಳನ್ನ ಕೊಡ್ತದೆ. ಯಾಕಂದ್ರೆ ಗ್ರಹಣದ ಸಮಯದಲ್ಲಿ ಮಾಡುವಂತಹ ಜಪತಪಾದಿಗಳು ದಾನಧರ್ಮಾದಿಗಳೆಲ್ಲ ಹತ್ತು ಪಟ್ಟಷ್ಟು ನೂರು ಪಟ್ಟಷ್ಟು ಪುಣ್ಯ ಕೊಡ್ತದಂತೆ. ಸೊ ಆದ್ರಿಂದ ಆ ಒಂದು ಸಂದರ್ಭವನ್ನ ಈ ತರ ದೇವತಾರಾಧನೆಗಳನ್ನ ಮಾಡಿಕೊಳ್ಳುವ ಮೂಲಕ ಸದುಪಯೋಗ ಪಡಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಬಹು ವಿಶೇಷವಾಗಿ ಅಮಾವಾಸ್ಯೆ ಪರ್ವಕಾಲ ಎಂಟನೇ ತಾರೀಕು ಆ ಸೂರ್ಯಗ್ರಹಣದ ದಿವಸವೇ ನಾವು ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಶತ್ರು ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದನ್ನೆಲ್ಲ ಒಡೆದಾಕ್ಬೇಕು, ಸದೆ ಬಡಿಬೇಕು, ಆ ಎಲ್ಲ ಶತ್ರು ಬಾಧೆಗಳ ಪರಿಹಾರ ಮಾಡಬೇಕು ಅಂದ್ರೆ ಒಂದು ಅಮಾವಾಸ್ಯೆ ಬಹಳ ವಿಶೇಷ. ಜೊತೆಗೆ ಗ್ರಹಣನೂ ಇರೋದ್ರಿಂದ ಇನ್ನೂ ಡಬಲ್ ವಿಶೇಷ ಅವತ್ತು. ಸೊ ಆದ್ರಿಂದ ಅವತ್ತಿನ ದಿವಸ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನ ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮ, ಮಹಾ ಸೂರ್ಯಗ್ರಹಣ ಶಾಂತಿ ಹೋಮ, ಅದ್ರ ಜೊತೆಗೆ ನಿಮ್ಮ ಆರೋಗ್ಯ ಬಾಧೆಗಳು, ಅಪಮೃತ್ಯು ಪೀಡೆಗಳ ಪರಿಹಾರಕ್ಕೆ ಮಹಾಮೃತ್ಯುಂಜಯ ಹೋಮ, ಇದೆಲ್ಲ ಮಾಡ್ಲಿಕ್ಕೆ ಗ್ರಹಣದ ದಿವಸ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ದಿವಸ. ಸೊ ಅದನ್ನ ಅವತ್ತೇ ಮಾಡ್ತಾ ಇದ್ದೇವೆ. ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ, ನಿಮ್ಮೆಲ್ಲರ ಗುರುದೋಷಗಳ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಆ ಶನಿ ಪೀಡೆಗಳ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಯಾವುದೇ ಇದ್ರೂ ಪರಿಹಾರವಾಗಬೇಕು ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನೇ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಮಹಾಸೂರ್ಯಗ್ರಹಣದ ಒಂದು ಅಶುಭ ಫಲಗಳನ್ನು ನಿವಾರಣೆ ಮಾಡಿಕೊಂಡು ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ಯಾವುದೇ ಅಶುಭ ಫಲ ಇರಲಿ ಅದು ನಿವಾರಣೆ ಆಗಬೇಕು, ಯಾವುದೇ ಶುಭ ಫಲ ಇರಲಿ ಅದು ತಕ್ಷಣ ನಿಮಗೆ ಸಿಗುವಂತಾಗಬೇಕು, ವಿಚಿತ್ರ ಫಲಗಳೆಲ್ಲ ಪರಿಹಾರವಾಗಿ ಶುಭ ಫಲಗಳೇ ನಿಮಗೆ ಸಿಗಬೇಕು ಅನ್ನುವ ಕಾರಣಕ್ಕೆ ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡಿ ವಿಶೇಷವಾದಂಥ ಈ ಒಂದು ತೇಜೋಮಣಿ ಅನ್ನುವಂಥ ಈ ಒಂದು ಮಣಿಯ ಒರಿಜಿನಲ್ ಉಪರತ್ನ ಇದು. ಈ ಒಂದು ತೇಜೋಮಣಿಯನ್ನ ನಿಮಗೆಲ್ಲರಿಗೂ ಸಹ ನಾವು ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ಈ ಒಂದು ಮಣಿಯನ್ನ ನೀವೆಲ್ಲರೂ ಸಹ ಧಾರಣೆ ಮಾಡಬಹುದು, ನಿಮ್ಮಲ್ಲೇ ಇಟ್ಕೊಳ್ಬಹುದು. ಯಾಕಂದ್ರೆ ಗ್ರಹಣ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಅಭಿಮಂತ್ರಣೆ ಮಾಡಿದಂತಹ ವಿಶೇಷವಾದ ತೇಜೋಮಣಿ ಇದು, ಆಯ್ತಲ್ವಾ? ಒರಿಜಿನಲ್ ತೇಜೋಮಣಿಯನ್ನ ನೀವೆಲ್ಲರೂ ಸಹ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಮಾಡಿರತಕ್ಕಂಥದ್ದಾದ್ರಿಂದ ಇದನ್ನ ಧಾರಣೆ ಮಾಡ್ಕೊಳ್ಳಿ. ಕನಿಷ್ಠ ಒಂದು ಇಪ್ಪತ್ತೆಂಟು ದಿನಗಳ ಕಾಲ ಇದನ್ನ ಧಾರಣೆ ಮಾಡ್ಕೊಳ್ಳಿ. ನಂತರ ದೇವ್ರ ಮನೆಯಲ್ಲೋ ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಇಟ್ಕೊಳ್ಳಿ. ಎಲ್ಲೇ ನಿಮಗೆ ಸಮಸ್ಯೆ ಆಗತ್ತೆ, ನಿಮ್ಮ ತೇಜಸ್ಸಿಗೆ ಭಂಗವಾಗ್ತದೆ, ನಿಮ್ಮ ಓವರ್ ಆಲ್ ನಿಮ್ಮ ಡೆವಲಪ್ಮೆಂಟ್ಗೆ ಸಮಸ್ಯೆ ಆಗ್ತಾ ಇದೆ, ನಿಮಗೆ ಏನೇ ರೀತಿಯ ಸಮಸ್ಯೆ, ಆರೋಗ್ಯ ಬಾಧೆ ಇರಲಿ, ಏನೇ ಇರಲಿ, ಇದು ನಿಮಗೆ ಅನುಕೂಲ ಮಾಡಿಕೊಡ್ತದೆ. ಗೊತ್ತಾಯ್ತಲ್ವಾ? ನಿಮ್ಮ ಮುಖದಲ್ಲಿ ತೇಜಸ್ಸನ್ನು ಅಭಿವೃದ್ಧಿ ಮಾಡಿಕೊಟ್ಟು ಶತ್ರು ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿಕ್ಕೆ ಖಂಡಿತ ಅನುಕೂಲವಾಗುವಂತಹ ಮಣಿ. ಆದ್ರಿಂದ ವಿಶೇಷವಾಗಿ ಈ ಮಣಿಯನ್ನ ನಾನು ಎಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೇನಲ್ಲ, ಅಮ್ಮನವರ ಸನ್ನಿಧಾನ, ಆ ಮರಕದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಈ ಒಂದು ಮಣಿಯನ್ನ ಇರಿಸಿ ಅಭಿಮಂತ್ರಣ ಮಾಡಿಸಿ ಪೂಜೆ ಮಾಡಿಸಿ ಇಲ್ಲಿ ಸ್ವ ಅಮ್ಮನವರ ಒಂದು ಅಭಿಷೇಕದ ತೀರ್ಥವನ್ನ ಹಾಕಿಸಿಕೊಂಡು ನಂತರ ಇದನ್ನು ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ. ನಮ್ಮ ಯಾಗಶಾಲೆಯಲ್ಲಿ ಸೂರ್ಯಗ್ರಹಣದ ದಿವಸ ಮತ್ತೆ ಪುನಃ ಆ ಗ್ರಹಣ ಶಾಂತಿ ಹೋಮ ಹಾಗೂ ಈಗ ಹೇಳಿದಂತಹ ಎಲ್ಲ ಹೋಮಗಳಲ್ಲಿ ಮಹಾಪ್ರತ್ಯಂಗಿರ ಹೋಮ, ಅದೇ ರೀತಿಯಲ್ಲಿ ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಈ ತೇಜೋಮಣಿಯನ್ನ ಇಟ್ಟು ಅಭಿಮಂತ್ರಣ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ಈ ಒಂದು ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಎಂಟನೇ ತಾರೀಕು ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ, ಈ ತೇಜೋಮಣಿ ಪ್ರಸಾದ, ಅಭಿಮಂತ್ರಿತ ತೇಜೋಮಣಿ ಪ್ರಸಾದವನ್ನ ಮಹಾಸೂರ್ಯಗ್ರಹಣ ಶಾಂತಿ ಹೋಮದಲ್ಲಿ ಅಭಿಮಂತ್ರಿತ ಈ ಒಂದು ತೇಜೋಮಣಿ ಪ್ರಸಾದವನ್ನು ನಿಮಗೆಲ್ಲರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಸಹಿತ ಈ ಒಂದು ತೇಜೋಮಣಿಯ ವನ್ನ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡಲಾಗ್ತದೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಮಹಾಸೂರ್ಯಗ್ರಹಣದ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.